ಬೆಂಗಳೂರು ನಗರ ಪೊಲೀಸ್ ಮತ್ತು ಪರಿಹಾರ ಉಚಿತ ಕಣ್ಣಿನ ತಪಾಸಣೆ ಶಿಬಿರವನ್ನು ಆಯೋಜಿಸಿದ್ದರು. Doctor B R Ambedkar Health and Education Foundation ಮತ್ತು ಶಂಕರ ಕಣ್ಣಿನ ಆಸ್ಪತ್ರೆಯ ಸಹಯೋಗದೊಂದಿಗೆ ಉಚಿತ ಕನ್ನಡಕಗಳು, ಗ್ಲಾಸ್ ಮತ್ತು ಶಸ್ತ್ರಚಿಕಿತ್ಸೆ ಶಿಬಿರವನ್ನು ಹಮ್ಮಿಕೊಂಡಿದ್ದರು. ಈ ಉಚಿತ ಕಣ್ಣಿನ ತಪಾಸಣೆ ಶಿಬಿರದಲ್ಲಿ ನೂರಕ್ಕೂ ಹೆಚ್ಚು ಜನರು ಕಣ್ಣಿನ ತಪಾಸಣೆಯನ್ನು ಮಾಡಿಸಿಕೊಂಡರು. ಪರಿಹಾರ ಕಂಟ್ರೋಲ್ ರೂಂ ನೂರ ಹನ್ನೆರಡರ ಸಿಬ್ಬಂದಿಗಳು ಮತ್ತು ಪೊಲೀಸ್ ಆಯುಕ್ತರ ಕಚೇರಿಯಲ್ಲಿ ಕೆಲಸ ಮಾಡುವ ಹೋಂ ಗಾರ್ಡ್ಸ್ ಹಾಗೂ ಮಹಿಳಾ ಆಟೋ ಚಾಲಕರು ಈ ಕಣ್ಣಿನ ತಪಾಸಣೆ ಶಿಬಿರದಲ್ಲಿ ಭಾಗವಹಿಸಿದ್ದರು. ಈ ಕಾರ್ಯಕ್ರಮಕ್ಕೆ ನಗರ ಪೊಲೀಸ್ ಆಯುಕ್ತರಾದ B Dayananda I P S, Shama Mishra I P S, centre police commissioner ಕಚೇರಿ ಮತ್ತು ಡಾಕ್ಟರ್ ಮಂಜುನಾಥ್ ಬಾಬು, ಪೊಲೀಸ್ ಉಪ commissioner V V I P security Bengaluru city, Shrimati Rani Shetty ಜಂಟಿ ಕಾರ್ಯದರ್ಶಿ ಪರಿಹಾರ ಹಾಗೂ Doctor B R Ambedkar Health and Education ಫೌಂಡೇಶನ್ನ ಸಂಸ್ಥಾಪಕರು ಹಾಗೂ ಅಧ್ಯಕ್ಷರಾದ ಡಾಕ್ಟರ್ ಎನ್ ಆನಂದ್ ಮತ್ತು ತಂಡದವರು, ಶಂಕರ ಕಣ್ಣಿನ ಆಸ್ಪತ್ರೆ ಸಿಬ್ಬಂದಿಗಳು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಪರಿಹಾರ ಮತ್ತು Doctor Ambedkar Health and Education Society ಇವರ ವತಿಯಿಂದ ನಮ್ಮ ಒನ್ ಒನ್ ಟೂನಲ್ಲಿ ಕರ್ತವ್ಯ ಮಾಡುವಂಥ ಸಿಬ್ಬಂದಿಗಳಿಗೆ ಹಾಗೂ ಮತ್ತೆ ನಮ್ಮ ಹೋಮ್ ಗಾರ್ಡ್ಸ್ನವರಿಗೆ eye testing, free eye testing ನ ಶಂಕರ್ ಆಸ್ಪತ್ರೆ ಅವರ ಸಹಯೋಗದೊಂದಿಗೆ ಬೆಳಿಗ್ಗೆಯಿಂದ ಕಾರ್ಯಕ್ರಮ ಮಾಡ್ತಿದ್ದಾರೆ. ಇದು ಬಹಳ ಉಪಯುಕ್ತವಾದಂಥ ಕಾರ್ಯಕ್ರಮ. ಬಹಳಷ್ಟು ಜನ ಕಣ್ಣಿನ ಸಮಸ್ಯೆ ಏನಿದೆ ಏನಿದೆ ಅಂತೇಳಿ ಆ ತೊಂದರೆ ಆದಾಗಲೇ ಹಾಸ್ಪಿಟ್ಲಿಗೆ ಹೋಗ್ತಾರೆ. ಮೊದಲೇ ಅದು ಸಣ್ಣ ಪುಟ್ಟ ಏನಾದ್ರು ಸಮಸ್ಯೆಗಳು ಈ ರೀತಿ ಟೆಸ್ಟ್ ಮಾಡಿದಾಗ ಗೊತ್ತಾದಾಗ ಅದು ಕರೆಕ್ಷನ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಅಂತಹ ಒಳ್ಳೆಯ ಕಾರ್ಯಕ್ರಮವನ್ನು ಇವತ್ತು ಆಯೋಜನೆ ಮಾಡಿದ್ದಾರೆ. ಇದು ಬಹಳ ಯಶಸ್ವಿಯಾಗಿ ನಡೀತಾ ಇದೆ. ವಿಶೇಷವಾಗಿ ನಮ್ಮ ಅಂಬೇಡ್ಕರ್ ಹೆಲ್ತ್ ಅಂಡ್ ಎಜುಕೇಷನ್ ಸೊಸೈಟಿಯಿಂದ ಹಲವಾರು ಕಾರ್ಯಕ್ರಮಗಳನ್ನು ಡಾಕ್ಟರ್ ಆನಂದ್ ಅವರ ನೇತೃತ್ವದಲ್ಲಿ ಕಳೆದ ಐದಾರು ವರ್ಷಗಳಿಂದ ನಡ್ಕೊಂಬರೋದನ್ನು ನೋಡ್ತಾ ಇದ್ದೀವಿ. ಈ ಥರ ಇನ್ನೂ ಹಲವಾರು ಕಾರ್ಯಕ್ರಮಗಳನ್ನು ಅವರು ಮಾಡ್ತಿದ್ದಾರೆ. ಇನ್ನೂ ಹೆಚ್ಚಿನ ಇಂಥ ಕಾರ್ಯಕ್ರಮ ಮಾಡಲಿಕ್ಕೆ ಅವರಿಗೆ ದೇವರು ಒಳ್ಳೆಯ ಆರೋಗ್ಯ ಮತ್ತು ಶಕ್ತಿ ಕೊಡಲಿ ಅಂತ ಈ ಈ ಸಂದರ್ಭದಲ್ಲಿ ನಾನು ದೇವರಲ್ಲಿ ಸಹ ಪ್ರಾರ್ಥನೆ ಮಾಡ್ತೀನಿ.
ಪರಿಹಾರ ಸಂಸ್ಥೆಯು BENGALURU CITY POLICE ವತಿಯಿಂದ ನಡೆಯತಕ್ಕಂಥ ಒಂದು ಸಂಸ್ಥೆಯಾಗಿದ್ದು, ಇದು ಮಹಿಳೆ ಮತ್ತು ಮಕ್ಕಳ ಒಂದು ಅಭಿವೃದ್ಧಿ ರಕ್ಷಣೆಗೋಸ್ಕರ ಕೆಲಸವನ್ನು ಕಳೆದ ಒಂದು ಮೂವತ್ತು ವರ್ಷದಿಂದ ಈ ಕೆಲಸವನ್ನು ಮಾಡ್ತಾ ಬಂದಿದೆ. ಇವತ್ತಿನ ಈ ದಿನದ ಒಂದು ಫ್ರೀ ಮೆಡಿಕ್ I checkup ಒಂದು ಕ್ಯಾಂಪ್ನ ಈ ಪರಿಹಾರ ಸಂಸ್ಥೆ ಮತ್ತು ಬೆಂಗಳೂರು ಸಿಟಿ ಪೊಲೀಸ್ನವರ ಸಹಕಾರದಿಂದ ಇಂಥ ಒಂದು ಆಫೀಸಲ್ಲಿ ಇವತ್ತನ್ನು ಆಯೋಜಿಸಲಾಗಿದೆ. ಈ I checkup camp ಮಾಡೋಕ್ಕೆ ಸಹಕರಿಸಿದಂಥ Doctor B R Ambedkar Health and Education ಸೊಸೈಟಿಯವರು ಮತ್ತು ಶಂಕರ ಹಾಸ್ಪಿಟಲ್ ಡಾಕ್ಟರ್ಸ್ ಮತ್ತು ಅವರ ಟೀಮ್ ಇವತ್ತಿನ ದಿನ ಬಂದು ಸುಮಾರು ಒಂದು ನೂರು ಜನರಿಗೆ ಇಂಥ ಒಂದು I checkup ನ ಮಾಡಿದ್ದಾರೆ. ಅದರ ಜೊತೆಗೆ ಯಾರಿಗಾದರೂ ಅವಶ್ಯ ಇದ್ದಲ್ಲಿ, ಚೆಕಪ್ ಆದಮೇಲೆ ಅವಶ್ಯ ಇದ್ದಲ್ಲಿ ಫ್ರೀ ಗ್ಲಾಸಸ್ ಮತ್ತು ಏನಾದರೂ ಅವರಿಗೆ ಸರ್ಜರಿ ಏನಾದರೂ ಬೇಕಾದರೆ ಅವರ ಡಾಕ್ಟರ ಒಂದು ಸಲಹೆ ಮೇರೆಗೆ ಆ ಸರ್ಜರಿಯ ಕಾಸ್ಟನ್ನು ಅವರೇ ಏನು ವೆಚ್ಚವನ್ನು ಅವರೇ ಭರಿಸ್ತಾ ಇದ್ದಾರೆ. ಮತ್ತು ಇವತ್ತಿನ ಈ ಒಂದು I checkup ಕ್ಯಾಂಪಿಗೆ ಬಂದಿರುವಂಥ ನಮ್ಮ ಮೇಲ್ಗಡೆ ಕಂಟ್ರೋಲ್ ರೂಮು ಅಲ್ಲಿ ಒನ್ ಒನ್ ಟೂ ಸ್ಟಾಫ್ಗಳಿದ್ದಾರೆ ಅವರಿಗೆ, ಮತ್ತು ಕಮಿಷನರ್ ಆಫೀಸಲ್ಲಿ ಕೆಲಸ ಮಾಡುವಂಥ ಹೋಮ್ ಗಾರ್ಡ್ಸ್ಗಳು, ಹೌಸ್ ಕೀಪಿಂಗ್ ಸ್ಟಾಫ್ಗಳಿಗೆ, ಹಾಗೆ ಕೆಲವು ಮಹಿಳಾ ಆಟೋ ಡ್ರೈವರ್ಸ್ ಅವರೂ ಈ ಒಂದು ಚೆಕಪ್ಗೆ ಬಂದಿರ್ತಾರೆ. ಹಾಗೆ ಪರಿಹಾರ ಕೌನ್ಸಿಲಿಂಗ್ ಅಂತ ಬಂದಿರತಕ್ಕಂತಹ ನಮ್ಮ ತುಂಬ ಕ್ಲೈಂಟ್ಸ್ಗಳು ಅವರೂ ಇವತ್ತು ಈ ಒಂದು ಚೆಕಪ್ನ ಒಂದು ಉಪಯೋಗನ ಪಡ್ಕೊಂಡಿದ್ದಾರೆ.
ಜೈ ಭೀಮ್, ಎಲ್ರಿಗೂ ನಮಸ್ಕಾರ. Doctor B R Ambedkar Health and Education Foundation founder president ಮಾತಾಡ್ತಾ ಇದ್ದೀನಿ. ಇವತ್ತು ನಮಗೆ ಬ್ಯಾಂಗ್ಳೂರು ಸಿಟಿ ಪೊಲೀಸ್ ಪರಿಹಾರ ವತ್ ಇದರಲ್ಲಿ ನಾವೊಂದು ಕ್ಯಾಂಪ್ ಹಮ್ಮಿಕೊಂಡಿದ್ದೀವಿ. ಇವತ್ತು ಫ್ರೀ ಉಚಿತ I checkup ಕ್ಯಾಂಪ್ಗಳು ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಫ್ರೀ ಕನ್ನಡಕ, ಫ್ರೀ ಸರ್ಜರೀಸು, ಈ home guards, womens auto drivers ಮತ್ತು ನಮ್ಮ ಒನ್ ಒನ್ ಟೂ ಅಲ್ಲಿ ಕೆಲಸ ಮಾಡೋ ಆಫೀಸರ್ಸ್ಗೆ ತುಂಬ ಖುಷಿ ಆಗ್ತಾಯಿದೆ. ಒಂದು ಕ್ಯಾಂಪ್ ಆರ್ಗನೈಸ್ ಮಾಡೋಕ್ಕೆ, ಟೈಅಪ್ಪಲ್ಲಿ ಸರ್ವಿಸ್ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟ ಬ್ಯಾಂಗ್ಳೂರು ಸಿಟಿ ಪೊಲೀಸ್ ಕಮಿಷನರ್ ಸಾಹೇಬ್ರಿಗೂ ಹಾಗೂ ಬೆಂಗಳೂರಲ್ಲಿ, ಕರ್ನಾಟಕದಲ್ಲಿ, ದೇಶದಾದ್ಯಂತ ಇರುವ ಎಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರಿಗೂ, ಪರಿಹಾರ ಅವ್ರಿಗೂ Doctor B R Ambedkar Health and Education Foundation ವತಿಯಿಂದ ಹೃದಯಪೂರ್ವಕ ವಂದನೆಗಳನ್ನ ತಿಳಿಸ್ತಾ ಇದ್ದೀವಿ. ಖಂಡಿತ ಅವ್ರು ಕೊಟ್ಟಿರೋ ಅವಕಾಶ ಬಡವ್ರ ಸೇವೆಗೆ ನಾವು ಯಾವತ್ತೂ ಮಿಸ್ಯೂಸ್ ಮಾಡದೆ ಆ ಒಂದು ಸೇವೆನ ಬಡವ್ರಿಗೆ ತಲುಪಿಸೋ ಕಾರ್ಯಕ್ರಮಗಳನ್ನ ಹಮ್ಮಿಕೊತೀವಿ. ಏನಾದರೂ ಸಣ್ಣ ಪುಟ್ಟ ಕಾನೂನು ರೀತಿಯ ರೀತಿಯಲ್ಲಿ ಏನಾದರೂ ಸಣ್ಣ ಪುಟ್ಟ ಆದರೆ ಅವ್ರ ಹತ್ರ ಹೋಗಿ ಕಾನೂನು ಸಲಹೆ ಪಡ್ಕೊಂಡು ಖಂಡಿತ ಮುಂದಿನ ದಿನಗಳಲ್ಲಿ ಒಳ್ಳೆ ಕಾರ್ಯಕ್ರಮಗಳನ್ನ ಹಮ್ಮಿಕೊಳಕ್ಕೆ ಅವ್ರ ಸಪೋರ್ಟ್ನ ಎದುರು ನೋಡ್ತಾ ಇದ್ದೀವಿ. Thank you sir.
B R Ambedkar Health and Education Foundation ಕಡೆಯಿಂದ ನಾವು ಡಾಕ್ಟರ್ ಎಂ ಧನರಾಜ್ ಅಂದ್ಬಿಟ್ಟು ಬೋರ್ಡ್ ಆಫ್ ಡೈರೆಕ್ಟರ್. ಭಾಗವಹಿಸಿದ ಎಲ್ಲರಿಗೂ ಧನ್ಯವಾದಗಳು ಹಾಗೂ ಸಹಕರಿಸಿದ ಎಲ್ಲರಿಗೂ ಧನ್ಯವಾದಗಳು.
Doctor B R Ambedkar and Health and Education ವತಿಯಿಂದ ಮಾತು ಜನರಲ್ ಸೆಕ್ರೆಟ್ರಿ ಮಾತಾಡ್ತಾ ಇದ್ದೀನಿ. ನಮಗೆ ಈ ಒಂದು ಅವಕಾಶ, ಕ್ಯಾಂಪ್ ಮಾಡೋಕ್ಕೆ ಒಂದು ಅವಕಾಶ ಮಾಡಿಕೊಟ್ಟ ಸಿಟಿ ಪೊಲೀಸ್ ಅವ್ರಿಗೆ ಧನ್ಯವಾದಗಳನ್ನು ತಿಳಿಸ್ಕೊಡ್ತೇನೆ ಸರ್.
ನಮಸ್ಕಾರ. Doctor B R Ambedkar Health and ಎಜುಕೇಷನ್ನಿಂದ ನಾನು ಲಕ್ಷ್ಮಿ ಮಾತಾಡ್ತಾ ಇದ್ದೀವಿ. ಈ ಕ್ಯಾಂಪ್ಗೆ ಬಂದಿರೋರು ಎಲ್ರಿಗೂ ಧನ್ಯವಾದ.
ನಮಸ್ಕಾರ, ನನ್ನ ಹೆಸರು ಅಣ್ಣಾದುರೈ ಅಂತ. Doctor B R Ambedkar Health and Education Foundation board of the director ನಾನು. ಇಲ್ಲಿ ಸಿಟಿ ಕಮಿಷ್ನರ್ ಆಫೀಸಲ್ಲಿ ನಾವು I camp ಮಾಡ್ತಾಯಿದ್ದೀವಿ. ಆ ಬಂದಿರುವ ಎಲ್ಲ ಪೇಷಂಟ್ಗಳು ವಂದನೆಗಳು.